ಪ್ರೆಸ್ ಮೀಟ್ ಕರೆದಿದ್ದೀವಿ. ಇದರ ಉದ್ದೇಶ, ಒಂದು ವರ್ಗ ಹಲವಾರು ವರ್ಷಗಳಿಂದ ನಗರಗಳ ಸ್ವಚ್ಛತೆ ಮತ್ತು ಆರೋಗ್ಯವನ್ನು ನಿಯಂತ್ರಣ ಮಾಡುವಲ್ಲಿ ಏನು ಅತಿ ಹೆಚ್ಚಿನ ಕಾರ್ಯನಿರ್ವಹಿಸ್ತಾ ಇತ್ತು, ಎಲ್ಲ ಇಲಾಖೆಗಳಿಗಿಂತ ಅತಿ ಹೆಚ್ಚಿನ ಕಾರ್ಯನಿರ್ವಹಿಸ್ತಾ ಇತ್ತು. ಎಂಥ ಕಷ್ಟದ ಸಮಯ, ಮಳೆ, ಗಾಳಿ, ಬೆಳಕು ಎಲ್ಲ ಏನು ಬಿಸಿಲು, ಬೆಂಕಿ ಏನೇ ಬಂದ್ರೂ ಕೂಡ ಕಷ್ಟ ನಿರ್ವಹಿಸ್ತಾ ಇತ್ತು. ಆ ಒಂದು ವರ್ಗಕ್ಕೆ ಇವತ್ತು ಒಂದು ಸರ್ಕಾರ ಮನ್ನಣೆ ನೀಡಿದೆ. ಏನು ಕಳೆದ 4 ದಿನಗಳಿಂದ ನಾವೇನು ಕರ್ನಾಟಕ ಪೌರ ಸೇವಕ ನೌಕರರ ಸಂಘದ ವತಿಯಿಂದ ಏನು ಮುಷ್ಕರ ನಡೆಸ್ತಾ ಇದ್ವಿ, ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದ್ವಿ. ನಿನ್ನೆ ಈ ನಿಟ್ಟಿನಲ್ಲಿ ನಮ್ಮ ಪೌರ ಸೇವಾ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಇಲಾಖೆಯ ಸಚಿವರು ಮತ್ತು ನಮ್ಮ ಇಲಾಖೆಯ ಸೆಕ್ರೆಟರಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಇವರೆಲ್ಲರೂ ಸೇರಿ ಒಗ್ಗೂಡಿ ನಿನ್ನೆ ಒಂದು ಮೀಟಿಂಗ್ ಮಾಡಿ ಈ ಒಂದು ಸಭೆಯ ನಿರ್ಧಾರ ಏನು ಬಂದಿದೆ ಅಂದ್ರೆ, ನಮ್ಮ ಬೇಡಿಕೆಗಳು ಈಡೇರಿಸುವ ಹಂತಕ್ಕೆ ಸರ್ಕಾರ ಭರವಸೆಯನ್ನು ಲಿಖಿತ ರೂಪದಲ್ಲಿ ನೀಡಿದೆ. ಈ ನಿಟ್ಟಿನಲ್ಲಿ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮೆಲ್ಲರಿಗೂ ಕೂಡ ಸಂದೇಶವನ್ನು ಕಳಿಸಿ, ಏನು ರಾಜ್ಯದ ಎಲ್ಲ ಇತರೆ ಸರ್ಕಾರಿ ನೌಕರಿಗೆ ಇರುವಂತೆ ಕೆಜಿಐಡಿ, ಆರೋಗ್ಯ ಸಂಜೀವಿನಿ ಹಾಗೂ ಸರ್ಕಾರಿ ನೌಕರ ಎನ್ನುವ ಒಂದು ಬೇಡಿಕೆ ಏನಿತ್ತು, ಇದನ್ನು ಈಡೇರಿಸುತ್ತೇವೆ ಎಂದು ಸರ್ಕಾರ ಲಿಖಿತ ರೂಪದಲ್ಲಿ ನೀಡಿದೆ. ಅದೇ ರೀತಿ ಉಳಿಕೆ ಏನು ನೌಕರರನ್ನ ನೇರ ನೇಮಕಾತಿ ಮಾಡುವುದೇ ಆಗಲಿ, ಅವರಿಗೆ ಸಂಬಳ ನೀಡುವುದೇ ಆಗಲಿ ಮತ್ತು ಇತರೆ ಏನು ನಮ್ಮ ಎಲ್ಲಾ ಬೇಡಿಕೆಗಳನ್ನು ಪರಿಗಣನೆ ಮಾಡ್ತಿದೀವಿ ಅನ್ನೋ ಒಂದು ದೃಷ್ಟಿಯಿಂದ ಹೇಳಿದ್ದಾರೆ. ಪೌರ ಕಾರ್ಮಿಕರಿಗೆ 7.5 ಲಕ್ಷ ಏನು ಮನೆ ಗೃಹ ಕಲ್ಯಾಣ ಯೋಜನೆಯಲ್ಲಿ ಏನು 7.5 ಲಕ್ಷ ಇತ್ತು, ಅದನ್ನು 15 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದೀವಿ. ಆ ಬೇಡಿಕೆನೂ ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಹೆಚ್ಚುವರಿ ಮಾಡಲಿಕ್ಕೆ ಕೂಡ ಸರ್ಕಾರ ಒಪ್ಪಿ ಲಿಖಿತ ಭರವಸೆಯನ್ನು ನೀಡಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಘದ ವತಿಯಿಂದ ಏನು ನಾವು ಕೈಗೊಂಡ ಒಂದು ಮುಷ್ಕರವನ್ನು ನಿನ್ನೆ ರಾತ್ರಿಗೆ ಮುಕ್ತಾಯಗೊಳಿಸಿ ಇವತ್ತು ಎಂದಿನಂತೆ ಸಾರ್ವಜನಿಕರ ಸೇವೆಗೆ ಮುಂದಾಗ್ತಾ ಇದ್ದೀವಿ. ಕಸ ಗುಡಿಸೋದಾಗ್ಲಿ, ನೀರ್ ಕೊಡೋದಾಗ್ಲಿ, ಕಚೇರಿ ಏನು ಸರ್ವಿಸ್ ಇತ್ತು ಎಲ್ಲವೂ ಕೂಡ ಇವತ್ತಿಂದ ಪ್ರಾರಂಭ ಮಾಡಿದೀವಿ. ಈ ಒಂದು ಮುಷ್ಕರಕ್ಕೆ ಸಕಲ ಹಿರಿಯ ನಾಯಕರುಗಳು ಕೂಡ ಎಲ್ಲರೂ ನಮಗೆ ಸಹಕಾರ ನೀಡಿರ್ತಾರೆ. ಅದೇ ರೀತಿ ವಿವಿಧ ಸಂಘಟನೆಗಳು ಕೂಡ ಸಹಕಾರ ನೀಡಿರ್ತಾರೆ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ಸಹಕಾರ ನೀಡಿರ್ತಾರೆ. ಅವರೆಲ್ಲರಿಗೂ ನಮ್ಮ ಸಂಘದ ವತಿಯಿಂದ, ಎಲ್ಲ ಪದಾಧಿಕಾರಿಗಳ ವತಿಯಿಂದ ಮತ್ತು ಜಮಖಂಡಿ ಸಂಘದ ವತಿಯಿಂದ ನಾನು ಧನ್ಯವಾದ.